ಪತ್ರಿಕಾ ಮಾಧ್ಯಮದಲ್ಲಿ ಈಗಾಗಲೇ ನಮ್ಮ ನಾಯಕರಾದ ಅಣ್ಣನವರು ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ದಾರೆ. ನಮ್ಮ ಕಾರ್ಯಕ್ರಮ ಇದೇ ತಿಂಗಳು ಏಳನೇ ತಾರೀಕು ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಸ್ವಲ್ಪ ಸಮಯ ಬದಲಾವಣೆ ಆಯಿತು ಕಾರಣಾಂತರದಿಂದ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜಾಲಿ ಕ್ರಾಸಿಂದ ಪಾಟಿದಾರ್ ಸಮಾಜ ಸೌಡಿ ತಾಲೂಕು ಕಾಲ್ನಡಿಗೆಯಲ್ಲಿ ಬಂದು ಅಲ್ಲಿ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ನಾನು ದಾಸರಹಳ್ಳಿ ಕ್ಷೇತ್ರದ ಎಲ್ಲ ನಮ್ಮ ಪಕ್ಷದ ಪ್ರಮುಖ ಮುಖಂಡರಿಗೆ ಮತ್ತು ಕಾ ಕಾರ್ಯಕರ್ತರಿಗೆ ಮನವಿ ಮಾಡ್ಕೊತೀನಿ. ಈ ಸಂದರ್ಭದಲ್ಲಿ ಏನು ನಿಖಿಲ್ ಕುಮಾರಸ್ವಾಮಿ ಅವರು ಈಗಾಗಲೇ ದೇವೇಗೌಡರು ದಾಸರಹಳ್ಳಿ ಬಗ್ಗೆ ಕುಮಾರಸ್ವಾಮಿ ಅವ್ರಿಗಾಗಲಿ ದೇವೇಗೌಡರಿಗಾಗಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗಾಗಲಿ ಒಂದು ವಿಶೇಷವಾದ ಒಂದು ಪ್ರೀತಿ ದಾಸರಹಳ್ಳಿ ಕಂಡ್ರೆ ಮೊದಲಿಂದನೂ ದಾಸರಹಳ್ಳಿ ವಿಶೇಷವಾದ ಒಂದು ಪ್ರೀತಿ. ಅದರಿಂದ ನಾನು ನಮ್ಮ ದಾಸರಹಳ್ಳಿ ಕ್ಷೇತ್ರದ ಎಲ್ಲ ಸಾರ್ವಜ ಸಾರ್ವಜನಿಕ ಬಂಧುಗಳಲ್ಲಿ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ಮುಖಂಡರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ. ಇದೇ ಏಳನೇ ತಾರೀಕು ಭಾನುವಾರ ಮಧ್ಯಾಹ್ನ ಹನ್ನೆರಡು ಹನ್ನೆರಡುವರೆಗೆ ಸರಿಯಾಗಿ ಜಾಲಿ ಕ್ರಾಸಲ್ಲಿ ನೀವೆಲ್ಲ ನಾವೆಲ್ಲ ಸೇರ್ಕೊಳ್ಳೋಣ. ಒಟ್ಟಿಗೆ ಸೇರಿಕೊಂಡು ನಿಖಿಲ್ ಕುಮಾರ್ ಸ್ವಾಗತ ಮಾಡಿ ಕಾಲ್ನಡಿಗೆ ಮೂಲಕ ಪಾಟೀಲ್ ಸಮಾಜಕ್ಕೆ ಕರೆತರೋ ಕೆಲಸ ಮಾಡೋಣ. ಇದರಿಂದ ಸುಮಾರು ಎಲ್ಲ ಈಗಾಗಲೇ ಎಲ್ಲ ವಾರ್ಡ್ಗಳಲ್ಲಿ ಸಭೆಗಳು ಮಾಡಿದ್ದೀವಿ. ಈ ಸಭೆ ಯಶಸ್ವಿ ಆಗಬೇಕು. ಈಗಾಗಲೇ ಹಿಂದೆ ಒಂದು ಮಾರ್ಚ್ ತಿಂಗಳ ಸಭೆ ಮಾಡಿದ್ದು, ಸುಮಾರು ಎಂಟತ್ತು ಸಾವಿರ ಜನ ಸೇರಿದರು. ಈ ಸಾರಿ ಹೆಚ್ಚಿನ ಅದಕ್ಕಿಂತ ಹೆಚ್ಚಿನ ಜನ ಸೇರಲೇಬೇಕು ಅನ್ನೋ ಉದ್ದೇಶದಿಂದ ವಾರ್ಡ್ ಮಟ್ಟದಲ್ಲಿ ಸಭೆಗಳು ಮಾಡಿ ಇವತ್ತು ಒಂದು ಎಂಟತ್ತು ಸಾವಿರ ಜನ ಸೇರಲಿಕ್ಕೆ ಒಂದು ಇದು ಪ್ರಾರಂಭ ಮಾಡ್ಕೊಂಡಿದ್ವಿ. ಅದರಿಂದ ನಾನು ಮತ್ತೊಮ್ಮೆ ನಮ್ಮ ದಾಸರಹಳ್ಳಿ ಕ್ಷೇತ್ರದ ಎಲ್ಲ ನಮ್ಮ ಜೆ ಡಿ ಎಸ್ ಪ್ರಮುಖ ಮುಖಂಡರು, ಕಾರ್ಯಕರ್ತರಲ್ಲಿ ಮತ್ತು ಸಾರ್ವಜನಿಕ ಬಂಧುಗಳಲ್ಲಿ ಯುವ ನಾಯಕರಾದಂಥ ಭವಿಷ್ಯದ ನಾಯಕರು, ಯುವ ನಾಯಕರಾಗಿರ್ತ ಆಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಸ್ವಾಗತ ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಜೆ ಡಿ ಎಸ್.